ನನ್ನ ಕವನದ ಶೀರ್ಷಿಕೆ ಎರಡು ಒಂದೇ ಅಲ್ಲವೇ. ಎರಡು ಒಂದೇ ಅಲ್ಲವೇ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ತಿಳಿಸಿದರೂ ತಿಳಿದುಕೊಳ್ಳದ ವ್ಯಕ್ತಿ, ಕೆಸರಿನಲ್ಲಿ ಬಿದ್ದಾಡುವ ಎಮ್ಮೆ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಬುದ್ಧಿ ಇಲ್ಲದ ಕುದುರೆ, ಬುದ್ಧಿ ಇಲ್ಲದ ಕುದುರೆ, ಬೆಳೆದು ನಿಂತ ಕತ್ತೆ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ರಾತ್ರಿ ಕದಿಯುವ ಕಳ್ಳರು, ರಾತ್ರಿ ಕೊಳ್ಳೆ ಹೊಡೆಯುವ ಕಳ್ಳರು, ಹಗಲಿನಲ್ಲಿ ಭಕ್ಷಿಸುವ ರಕ್ಷಕರು, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಮೋಸಗಾರನ ಬೊಗಳುವ ನುಡಿಯು, ಮೋಸಗಾರನ ಬೊಗಳುವ ನುಡಿಯು, ಪುಡಾರಿಯ ಭಾಷಣವು, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಗಂಡನ ಮೇಲೆ ಇಲ್ಲದ ಪ್ರೀತಿ, ಗಂಡನ ಮೇಲೆ ಇಲ್ಲದ ಪ್ರೀತಿ, ಲಿಂಗದ ಮೇಲೆ ಇಲ್ಲದ ನಿಷ್ಠೆ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಸಾಲಗಾರನಿಗೆ ನೀಡುವ ಹಣ, ಸ್ಮಶಾನದಲ್ಲಿ ಬಿದ್ದ ಹಣ. ಸಾಲಗಾರನಿಗೆ ನೀಡುವ ಹಣ, ಸ್ಮಶಾನದಲ್ಲಿ ಬಿದ್ದ ಹೆಣ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಅರ್ಥವಿಲ್ಲದ ಪಾಠ, ಸತ್ವವಿಲ್ಲದ ಊಟ. ಅರ್ಥವಿಲ್ಲದ ಪಾಠ, ಸತ್ವವಿಲ್ಲದ ಊಟ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಭೂಮಿಗೆ ಬಿದ್ದ ಬೀಜ, ಭೂಮಿಗೆ ಬಿದ್ದ ಬೀಜ, ತಲೆಯೊಳಗೆ ಬಿದ್ದ ಅಕ್ಷರ. ಭೂಮಿಗೆ ಬಿದ್ದ ಬೀಜ, ತಲೆಯೊಳಗೆ ಬಿದ್ದ ಅಕ್ಷರ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಬೇಲಿಯೇ ಎದ್ದು ಹೊಲವ ಮೈದಡೆ, ಬೇಲಿಯೇ ಎದ್ದು ಹೊಲವ ಮೈದಡೆ, ತನ್ನ ಮನೆಯನ್ನೇ ಗೃಹಿಣಿ ಕಳುವಡೆ, ತನ್ನ ಮನೆಯನ್ನೇ ಗೃಹಿಣಿ ಕಳುವಡೆ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲದೆ ಅಲ್ಲವೇ. ಹಿರಿಯರಿಲ್ಲದ ಮನೆ, ಗುರುವಿಲ್ಲದ ಮಠ. ಹಿರಿಯರಿಲ್ಲದ ಮನೆ, ಗುರುವಿಲ್ಲದ ಮಠ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗುರುವಿನ ಮೇಲೆ ಶ್ರದ್ಧೆ ಇಲ್ಲದ ಶಿಷ್ಯ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಅಂಕುಶವಿಲ್ಲದ ಆನೆ, ಅಂಕುಶವಿಲ್ಲದ ಆನೆ, ಗಂಡನಿಲ್ಲದ ನಾರಿ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ವಿದ್ಯೆ ಇದ್ದು ವಿನಯವಿಲ್ಲದ ವ್ಯಕ್ತಿ, ವಿದ್ಯೆ ಇದ್ದು ವಿನಯವಿಲ್ಲದ ವ್ಯಕ್ತಿ, ಆಚಾರವಿದ್ದು ವಿಚಾರವಿಲ್ಲದ ವ್ಯಕ್ತಿ, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ಬಿತ್ತಿದ ಬೀಜ ಟೊಳ್ಳು, ಬಿತ್ತಿದ ಬೀಜ ಟೊಳ್ಳು, ಕೊಟ್ಟ ಮಾತು ಗೊಳ್ಳು, ಎರಡು ಒಂದೇ ಅಲ್ಲವೇ, ಎರಡು ಒಂದೇ ಅಲ್ಲವೇ. ನಾಯಕನಿಲ್ಲದ ದೇಶ, ನಾಯಕನಿಲ್ಲದ ದೇಶ, ವ್ಯಾಕರಣವಿಲ್ಲದ ಭಾಷೆ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಕಳಸವಿಲ್ಲದ ರಥ, ಕಳಸವಿಲ್ಲದ ರಥ, ಮುಕುಟವಿಲ್ಲದ ಶಿರ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಜವಾಬ್ದಾರಿ ಮರೆತ ಶಿಕ್ಷಕರು, ಜವಾಬ್ದಾರಿ ಮರೆತ ಶಿಕ್ಷಕರು, ಶಿಸ್ತು ಮರೆತ ಶಿಷ್ಯಂದಿರು, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಎಂಜಲಕ್ಕಾಗಿ ಕೈ ಚಾಚುವ ಸೇವಕ, ಎಂಜಲಕ್ಕಾಗಿ ಕೈ ಚಾಚುವ ಸೇವಕ, ಹಣಕ್ಕಾಗಿ ವಿದ್ಯೆ ಮಾರುವ ಘಾತುಕ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ರಾಮಾಯಣದಲ್ಲಿ ಶೂರ್ಪನಖಿಯ ನಗೆ, ರಾಮಾಯಣದಲ್ಲಿ ಶೂರ್ಪನಖಿಯ ನಗೆ, ಮಹಾಭಾರತದಲ್ಲಿ ದ್ರೌಪದಿಯ ನಗೆ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಜನರನ್ನು ಮರೆತ ಜನನಾಯಕ, ಜನರನ್ನು ಮರೆತ ಜನನಾಯಕ, ಕನ್ನಡವನ್ನು ಮರೆತ ಕನ್ನಡಿಗ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಕಾಳ ಸರ್ಪದ ವಿಷ, ಕಾಡಿನೊಳಗಿರುವಂಥ ಕಾಳ ಸರ್ಪದ ವಿಷ, ನಮ್ಮೊಳಗಿನ ಹೊಟ್ಟೆ ಕಿಚ್ಚಿನ ರಸ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಅನ್ನ ಕೊಟ್ಟ ಭಾಷೆ, ಅನ್ನ ಕೊಟ್ಟ ಭಾಷೆ, ತುತ್ತು ಕೊಟ್ಟ ತಾಯಿ, ಎರಡು ಒಂದೇ ಅಲ್ಲವೇ? ಎರಡು ಒಂದೇ ಅಲ್ಲವೇ? ಧನ್ಯವಾದಗಳು.